ಇಂಜಿನಿಯರಿಂಗ್ ಓದಿ ಕೆಲಸಕ್ಕೆ ಅಲೆದು ಅಲೆದು ಸುಸ್ತಾಗಿ ಸುತ್ತಾಡುವ ಗ್ರಾಮೀಣ ಹಿನ್ನೆಲೆಯ ಮೂವರು ಮಧ್ಯಮ ವರ್ಗದ ಯುವಕರ ಬದುಕಿನ ಸುತ್ತಣ ಕತೆ ಹೇಳುವ ಹೊಸಬರ ಇಂಟರ್ವೆಲ್ ಚಿತ್ರ ತೆರೆಗೆ ಬರಲು ಸಜ್ಜಾಗಿದೆ. ಈ ಹಿನ್ನೆಲೆಯಲ್ಲಿ ಇಂದು ಚಿತ್ರತಂಡ ಶಿವಮೊಗ್ಗಕ್ಕೆ ಆಗಮಿಸಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಚಿತ್ರಕ್ಕೆ ಕತೆ, ಚಿತ್ರಕತೆ ಹಾಗೂ ಸಂಭಾಷಣೆ ಬರೆಯೋದರ ಜೊತೆಗೆ ನಿರ್ಮಾಣದಲ್ಲೂ ಸಾಥ್ ನೀಡಿರುವ ಸುಖಿ ಅಲಿಯಾಸ್ ಸುಕೇಶ್ ಮಾತನಾಡಿ, ಇಂಟರ್ವೆಲ್ ಚಿತ್ರಕ್ಕೂ ಮಲೆನಾಡಿನ ಶಿವಮೊಗ್ಗಕ್ಕೂ ಒಂದು ಅವಿನಾಭಾವ ನಂಟಿದೆ. ನನ್ನ ಪೂರ್ವಜರ ಮೂಲ ಶಿವಮೊಗ್ಗ ಎನ್ನುವುದರ ಜೊತೆಗೆ ಈ ಚಿತ್ರದ ಬಹುತೇಕ ಚಿತ್ರೀಕರಣವು ತೀರ್ಥಹಳ್ಳಿ, ಹೊಸನಗರ ತಾಲೂಕು ನಗರಗಳಲ್ಲಿ ನಡೆದಿದೆ. ಅದೊಂದು ನಂಟಿನೊಂದಿಗೆ ಶಿವಮೊಗ್ಗಕ್ಕೆ ಬಂದಿದ್ದೇವೆ ಎಂದರು.
ಆ್ಯಂಡ್ ಬೇಸಿಕಲಿ ನಾನು ನಾವು ರೈಟಿಂಗು ಮತ್ತು ಲೆಕ್ಚರಿಂಗು, ಟೀಚಿಂಗ್ ಇದರಲ್ಲೇ ಬಂದಿದ್ದು. ನಮ್ಮ ಪೂರ್ವಜರು ಕೂಡ ಶಿವಮೊಗ್ಗದಿಂದನೇ ನಾವು ವಲಸೆ ಹೋಗಿದ್ದು, ಮಾಗಡಿ ತಾಲೂಕು ರಾಮನಗರ ಡಿಸ್ಟಿಕ್ಗೆ. ಸೊ ಅದು ಎಲ್ಲೋ ಒಂದು ಕಡೆ ಶಿವಮೊಗ್ಗ ಅಂತ ಬಂದರೆ ಇಡೀ ಕರ್ನಾಟಕದಲ್ಲಿ ರೈಟಿಂಗ್ದು ಒಂದು ಬೇ ಅಂದರೆ ತುಂಬ ಪೋಷಕ ಕಲಾವಿದರು ದಾನಂ ಸರ್ ಆಗಲಿ, ರಂಗನಾಥ್ ಅವರಾಗಲಿ, ನೀನಾಸಮ್ ಇದೆಯಲ್ಲ ಶಿವಮೊಗ್ಗದಿಂದ, ಇಲ್ಲಿಂದ ಬಂದು ಅಭಿನಯ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ನೀವು ಫಸ್ಟ್ ಟ್ರೇಲರ್ನ ನೋಡಿದ್ರ, ಇದು out and out comedy cinema. ಪ್ರತಿಯೊಂದು ಫ್ರೇಮಲ್ಲೂ ಕೂಡ ಕಾಮಿಡಿನೇ ಹೇಳಿದ್ದೀವಿ. ಇವತ್ತಿನ ದಿನ ನಾವು ಏನಿಲ್ಲ ಹಾಕೊಂಡಿದ್ದೀವಲ್ಲ ಟ್ಯಾಗ್ಲೈನು, ಇಂಜಿನಿಯರಿಂಗ್ ಮಾಡಿರ್ತೀವಿ, ಬಟ್ ಇಂಜಿನಿಯರ್ ಆಗಿರಲ್ಲ, ಬೇರೆ ಏನೋ ಮಾಡ್ಕೊಂಡಿರ್ತೀವಲ್ಲ. ಮತ್ತೆ ಮಿಸ್ ಆಗಿ ಪಾಸ್ ಆಗ್ಬಿಡ್ತಾರಲ್ಲ ಹುಡುಗರು, ಆ ಮೂರು ಜನ ಹುಡುಗರ ಕತೆನೇ ಇಂಟರ್ವಲ್. ಯಾಕೆ ಇದಕ್ಕೆ ಇಂಟರ್ವಲ್ ಅಂತ ಇಟ್ವಿ ಅಂತ ಅನ್ನೋದನ್ನು ಕ್ಲೈಮ್ಯಾಕ್ಸ್ ಹತ್ತು ನಿಮಿಷ ನೀವು ನೋಡಿದ್ರೆ ಅಲ್ಲಿ ಗೊತ್ತಾಗುತ್ತೆ ಯಾಕೆ ಈ ಸಿನಿಮಾಗೆ ಇಂಟರ್ವಲ್ ಅಂತಾನೆ ಇಟ್ಟಿದ್ದಾರೆ ಅಂತ ಹೇಳಿ. ಅಲ್ಲಿ ಕ್ಲೈಮ್ಯಾಕ್ಸಲ್ಲಿ ಬರೋವಂಥ ಪ್ರತಿಯೊಂದು ಮಾತುಗಳು ಜೀವನದ ಇಂಟರ್ವಲ್ಗೆ ಸಂಬಂಧಪಟ್ಟಿದ್ದು. ಇದು ಯಾವುದೋ ಇಂಟರ್ವಲ್ ಅಂದ ತಕ್ಷಣ ಈ ಇದ್ರ ಕತೆಗಳು ಬರುತ್ತಲ್ಲ, ಯಾವುದು ಸಸ್ಪೆನ್ಸ್ ಥ್ರಿಲ್ಲರು, ಹಾರರು, ಆ ಥರ ಏನಿಲ್ಲ. ಜೀವನದಲ್ಲಿ ಎಲ್ಲರೂ ಜೀವನದಲ್ಲೂ ಒಂದು ಇಂಟರ್ವಲ್ ತೊಗೊಂಡಿರ್ತೀವಲ್ಲ, ಅದನ್ನ ನಾವು ಇಂಟರ್ವಲ್ ಅಂತ ಸಿನಿಮಾ ಟೈಟಲ್ ಇಟ್ಕೊಂಡೇ ಮಾಡಿದ್ದೀವಿ. ಮತ್ತೆ ಬಹುಮುಖ್ಯವಾಗಿ ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಸಿನಿಮಾದ ಟ್ರೇಲರಲ್ಲೇ ನಾವು ಇಂಟರ್ವಲ್ನ ಕೊಟ್ಟಿದ್ದೀವಿ. ಅದನ್ನ ಬಹುಶಃ ಯಾವ ಇಂಡಸ್ಟ್ರಿನಲ್ಲೂ ಕೊಟ್ಟಿರಲಿಲ್ಲ. ಅದೊಂದು ಮಾಡ್ಬೇಕನ್ನೋದು ಮುಂಚೆಯಿಂದ ನಮಗೊಂದು ಇಷ್ಟ ಆಗಿತ್ತು. ಮತ್ತೆ ತೀರ್ಥಹಳ್ಳಿ ತೀರ್ಥಹಳ್ಳಿ ಬಗ್ಗೆ ಅತಿ ಪ್ರಮುಖವಾಗಿ ಮಾತಾಡಬೇಕು. ಆದಷ್ಟು ತುಂಬ ಶೂಟ್ ಮಾಡಿದಲ್ಲೇ. ಆ್ಯಂಡ್ ನಗರ ನಗರದಲ್ಲಿ ಒಂದಷ್ಟು ಶೂಟಿಂಗ್ಗಳನ್ನ ಮಾಡಿದ್ವಿ, ಹಳ್ಳಿ ಪಾತ್ರಗಳು ಪ್ರತಿಯೊಂದು ಕೂಡ ಅಲ್ಲೇ ಮಾಡಿದ್ವಿ. ಆ್ಯಂಡ್ ಈ ಪ್ರೆಸ್ ಮೀಟ್ಗೆ ನಮ್ಮ ಸಿನಿಮಾದ ಪೋಷಕ ನಟರಾದಂತಹ ರಂಗನಾಥ್ ನೀನಾಸಮ್ ಅವರು, ಅವ್ರನ್ನ ನಾನು welcome ಮಾಡ್ತೀನಿ ಸರ್, thank you. And ಕತೆ, ಚಿತ್ರಕಥೆ ಇದೆಲ್ಲ.
ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಬೆಂಗಳೂರಿನ ಹವ್ಯಾಸಿ ರಂಗಭೂಮಿಲಿ ನನ್ನ ಮೊದಲು ನಟನೆ ಲೈಫ್ ಜರ್ನಿ ಸ್ಟಾರ್ಟ್ ಆಗಿದ್ದು. ಸೊ ಹಾಗಾಗಿ ಎಮ್ ಎನ್ ಸಿಲಿ ಕೆಲಸ ಮಾಡಿ, ನ್ಯಾಷನಲ್ ಕಾಲೇಜ್ ಜಯನಗರಲ್ಲಿ ಕೆಲಸ ಓದ್ತಾ, ಅಲ್ಲಿ ರಂಗಭೂಮಿಲಿ ತೊಡಗಿಸ್ಕೊಳ್ತಾ, ಅಲ್ಲಿಂದ ಸೀರಿಯಲ್ಸ್ ಮಾಡ್ತಾ ಇದು ನನ್ನ ಮೊದಲನೇ ಸಿನಿಮಾ. ಇಷ್ಟು ವರ್ಷ ತಗೊಳ್ತು ಒಂದು ಸಿನಿಮಾ, ಒಂದೊಳ್ಳೆ ಸಿನಿಮಾ ತಂಡದ ಜೊತೆ ಕೊಲಾಬ್ರೇಟ್ ಮಾಡಿ ಒಂದೊಳ್ಳೆ ಸಿನಿಮಾ ಮಾಡೋದಕ್ಕೆ. ಯಾಕೆ ಒಳ್ಳೆ ಸಿನಿಮಾ ಅಂತ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಕಾನ್ಫಿಡೆಂಟಾಗಿ ನಮ್ಮ ಸಿನಿಮಾನ ಚೆನ್ನಾಗಿದೆ ಅಂತ ಹೇಳದೆ ಹೋದರೆ, ಹತ್ತು ಹತ್ತು ಜನರ ಮುಂದೆ ನಾವು ಕಾನ್ಫಿಡೆಂಟ್ ಆಗಿಲ್ಲದೆ ಹೋದರೆ ಜನ ಬರಲ್ಲ ಅನ್ನೋದು ನಾವು ಫಿಲಮ್ ಮೇಕರ್ಸ್ ಇವಾಗ, ಬಟ್ ಫಿಲಮ್ ಲವರ್ಸ್ ಯಾವಾಗಲೂ ಆಗಿದ್ದೀವಿ. ಎಷ್ಟೋ ವರ್ಷಗಳಿಂದ ಸಿನಿಮಾಗಳನ್ನ ನೋಡ್ತಾ ಬಂದಿದ್ದೀವಿ. ನಮ್ಮಲ್ಲೇ ಕಾನ್ಫಿಡೆನ್ಸ್ ಇಲ್ಲ, ಪ್ರೆಸ್ಸಲ್ಲಿ ಕೂತು ಅಥವಾ ಜನರ ಮುಂದೆ ಯಾರೂ ಕಾನ್ಫಿಡೆನ್ಸ್ ತೋರಿಸಿರಲ್ವೋ ಆ ಸಿನಿಮಾಗಳಿಗೆ ಜನ ಹೋಗಿದ್ದು ನಾನು ಕಂಡಿಲ್ಲ. ಸೊ ನಾನೇ ಹೋಗಿರಲ್ಲ. ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟಾಗೇ ಹೇಳ್ತೀನಿ, ನಮ್ಮ ಸಿನಿಮಾ ಚೆನ್ನಾಗಿದೆ. ಯಾಕೆ ಅಂದರೆ ಬರವಣಿಗೆ ತುಂಬ ಚೆನ್ನಾಗಿದೆ, ಅದೇ ಇಷ್ಟ ಆಗಿದ್ದು ಈ ಸಿನಿಮಾ.
ಈ ಮಿಡಲ್ ಕ್ಲಾಸ್ ಹುಡುಗರದ್ದು ಜೀವನ ಹೇಗಿದೆ ಅನ್ನೋದು ಕಂಪ್ಲೀಟ್ ಈ ಸಿನಿಮಾದಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ ಮಿಸ್ ಆಗಿ ಒಂದು ಇಪ್ಪತ್ತೆಂಟು ಬಂದಿದ್ದನ್ನ ಇನ್ನೊಂದು ಎರಡು ಮೂರು ಮಾರ್ಕ್ಸ್ ಹಾಕಿ ಅದಕ್ಕೆ ಪಾಸ್ ಮಾಡಿ ಕಳಿಸು ಅಂತ ಅಂತಾರಲ್ಲ, ಆಗ ಮಿಸ್ಸಾಗಿ ಪಾಸ್ ಆದವ್ರದ್ದು ಜೀವನ ಹೇಗಿದೆ ಅನ್ನೋದು ನಿಮಗೆ ಕಂಪ್ಲೀಟು ಈ ಸಿನಿಮಾದಲ್ಲಿ ಗೊತ್ತಾಗುತ್ತೆ. ಆಮೇಲೆ ಈ ಸಿನಿಮಾದಲ್ಲಿ ರೈಟಿಂಗ್ ತುಂಬ ಚೆನ್ನಾಗಿದೆ ಇವ್ರು ಹೇಳ್ದಂಗೆ. ದಯವಿಟ್ಟು ಮಾರ್ಚ್ ಏಳನೇ ತಾರೀಕು ಎಲ್ಲರೂ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊಳ್ತೀನಿ. ನಾನು ಜಾಸ್ತಿ ಮಾತಾಡಲ್ಲ, ರಂಗನಾಥ್ ಅವರು ಕೊಡ್ತಾರೆ.
ಶಿವಮೊಗ್ಗದವನೇ, ಶಿವಮೊಗ್ಗದ ಹವ್ಯಾಸಿ.